Hey guys, welcome or welcome back to my new vlog. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾವು ಪಾಪುಗೆ ಒಂದು ಕೃಷ್ಣ ಜನ್ಮಾಷ್ಟಮಿ ಶೂಟ್ ಮಾಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಎಲ್ಲಿಗೆ ಹೋಗ್ತೀವಿ, ಏನು, ಇವತ್ತು ಯಾವ ಥರ ಇರುತ್ತೆ ಶೂಟ್ ಅಂತ ಹೇಳ್ಬಿಟ್ಟು ಮುಂದೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ, ಮುಂದೆ ಹೇಗಿರುತ್ತೆ ಏನು ನೋಡೋಣ.
ಇದು ಬಂದು ದಿಬ್ಬೂರಲ್ಲಿ ಲೊಕೇಟ್ ಆಗಿರೋ ಅಂಥ ಸ್ಟುಡಿಯೋ. ನಾವು ಆಲ್ರೆಡಿ ಟೈಮಿಂಗ್ಸ್ ಬಂದು 2 ಓ ಕ್ಲಾಕ್ ಆಗಿತ್ತು. ಸ್ಟುಡಿಯೋ ಹತ್ರ ಹೋದ್ವಿ. ಫೋಟೋಗ್ರಾಫರ್ ಕೂಡ ಬಂದರು. ಅಲ್ಲಿ ನಮಗೊಂದು ರೂಮ್ನ ಕೊಟ್ಟಿದ್ದರು ರೆಡಿ ಆಗಲಿಕ್ಕೆ. ನಾನು ಈ ಥರ ರಾಧೆ ಗೆಟಪ್ಪಲ್ಲಿ ರೆಡಿ ಆಗಿದ್ದೆ. ಪಾಪುಗೂ ಕೂಡ ಅಲ್ಲೇ ರೆಡಿ ಮಾಡಿದ್ವಿ. ನೋಡಿ, ಪಾಪು ಹೇಗೆ ಕಾಣಿಸ್ತಿದ್ದಾನೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅವನಿಗೆ ಈಗ 7 ಮಂತು. ಇದು ಫಸ್ಟು ಕೃಷ್ಣ ಜನ್ಮಾಷ್ಟಮಿ ಶೂಟ್ ಆಗಿರುತ್ತೆ ಅವನಿಗೆ. ನನಗೆ ತುಂಬ ಆಸೆ ಇತ್ತು.
ಒಂದೊಂದು ಇದಾಗ್ಬಿಟ್ಟೈತೆ.
ಶ್ರೇಯನ್, ಇಲ್ಲಿ ಇಲ್ಲಿ ಶ್ರೇಯನ್.
ಇಲ್ಲಿ ಇಲ್ಲಿ ಈ ಕಡೆ ನೋಡಿ. ಇಲ್ಲಿ ಇಲ್ಲಿ.
ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ.
Smile, smile, smile.
ಏ, ಏನೇನೋ ಲೈಟ್ ಬೇರೆ ಬರ್ತಾ ಇತ್ತಲ್ಲ.
ಅಮ್ಮ ಸ್ಮೈಲ್. ಇದು ಅಕ್ಕ, ಇನ್ನೊಂದು ಕಡೆ ಕಿವಿ ಉದುರೋಗೈತೆ ಅಕ್ಕ.
ಅದೊಂಚೂರು ಹಾಕ್ಬಿಡಿ.
I.
Light, light, light.
ಐಲಿ.
ಹತ್ರ ಕೈ ತೆಗಿ. ಹಾಂ, ಹಾಗೆ.
ಇಲ್ಲಿ ಇಲ್ಲಿ ಇಲ್ಲಿ.
ಓಯ್.
ಇಲ್ಲಿ ಅಮ್ಮ.
ಮುದ್ದು. ಶ್ರೇಯಾ, ಶ್ರೇಯಾ.
ಸ್ವಲ್ಪ ಸೈಡ್ ಕೊಡಿ ಸರ್.
ನಮ್ಮ ಪಾಪುಗೆ ಶೂಟ್ ಮಾಡಿಸ್ತಾ ಇರೋ ಅಂಥ ಸ್ಟುಡಿಯೋ ನೇಮ್ ಬಂದು ಶ್ರೇಯನ್ ಸ್ಟುಡಿಯೋ ಅಂತಲೇ. ಅವನ ನೇಮ್ ಕೂಡ ಶ್ರೇಯನ್ ಅಂತಲೇ. ಆದರೂ ಪಾಪುಗೆ ಶೂಟ್ ಮಾಡಿಸೋದು ಫಸ್ಟ್ ಟೈಮ್ ನಿದ್ದೆ ಬಂದಿರಲಿಲ್ಲ, ಚೆನ್ನಾಗಿ ತೆಗೆಸ್ಕೊಂಡ. ಲಾಸ್ಟಲ್ಲಿ ತುಂಬ ಕ್ವಾಟ್ಲೆ ಕೊಟ್ಬಿಟ್ಟ, ನಿದ್ದೆ ಬಂದಿತ್ತು ಅವನಿಗೆ. ಸೊ ಆಮೇಲೆ ಸ್ವಲ್ಪ ಹೊತ್ತು ಮಲಗಿಸಿ.
ಒಲೆ ಹೋಯ್ತು, ಕಿರೀಟ ಆಗೋಯ್ತು. ಕಿರೀಟ ಬೇಡ, ಹಂಗೆ ಇರ್ಲಿ. ಹಾಂ, ಅನ್ಕೊಳ್ಳಿ.
ಓನ್ ಮಾ.
ಬಂಗಾರೆ.
ಎತ್ಕೊಳ್ಳ ಎತ್ಕೊಳ್ಳ, ಎತ್ಕೊಳ್ಳಲ್ಲ, ಎತ್ಕೊಳ್ಳ.
ಓನ್ಮ ಓನ್ಮ.
ಏನದೆಲ್ಲ?
ಆ ಕಿರೀಟ ಇಕ್ಬೇಕಾಯ್ತು ಒಂಚೂರು.
ಕಿರೀಟ ಅವ್ರು ಇರಿಟೇಷನ್ ಮಾಡ್ತಾ ಇದ್ದದು.
ಒಂದು ನಿಮಿಷ, ಲಾಪಿಂಗ್ ಸಾಕು.
ಅದಕ್ಕಿರ ಲುಕ್ಕ ಕಾಣೋದು.
ವಿಕ್ರಮ ಮಾತಾಡ್ತಾರೆ, ಮಾತಾಡ್ತಾರೆ.
ಇರೋದು ಒಂಚೂರು
ಎತ್ಕೊಳ್ಳಿ.
ಎತ್ಕೊಳ್ಳ.
ಹ್ಞೂ, ಎತ್ಕೊಳ್ಳಿ.
ಬಾಯ್ ಹಿಡ್ಕೊ, ಇಲ್ಲಿ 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 ಕ್ಯಾಮ್ರಾ.
ಏ.
ಇಲ್ಲಿ ತಗೊಳ್ಳಿ ಇದು.
ಅಲ್ಲಿ ಅಲ್ಲಿ ಇಟ್ಕೊಳ್ಳ ಅದನ್ನ, ಇಟ್ಕೊಳ್ಳಿ ಅದನ್ನ.
ಇಲ್ಲಿ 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 ಇಲ್ಲಿ.
ಮುದ್ದು. ಅಲ್ಲ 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 ಅಲ್ಲ. ಶ್ರೇಯ ನವಾಗ ಅಗೋ ಹಿಡ್ಕ ಹಿಡ್ಕ, ಗೊಂಬೆ ಹಿಡ್ಕ ಮುದ್ದು ಮುದ್ದು. ಏಯ್, ಹಾಂ ಹಾಂ ಹಾಂ.
ಇದು ಬಂದು ಸೆಕೆಂಡ್ ಥೀಮ್ಗೆ ರೆಡಿ ಮಾಡ್ತಾಯಿದ್ರು. ಯಾವ ಥರ ಥೀಮಲ್ಲಿ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ.
ಈಗ ನಗ ಬಂತು, ನಗ ಬಂತು.
ಹಾಗೆ ಒಂದೆರಡು ರೀಲ್ಸ್ನ ಮಾಡಿಕೊಂಡು, ಪಾಪುಗೆ ಈ ಥರ ಫೋಟೋಶೂಟ್ ಮಾಡಿಸೋದು ತುಂಬ ಅಂತ ತುಂಬ ಅಂದರೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. Thank you for watching. ಈ ಥರ ಇತ್ತು ನನ್ನ ಮಗನ ಶೂಟ್.